Hi, hello, good morning, welcome back to my channel. ಇವತ್ತು already Sunday morning. Sunday morning ಅಂದರೆ ಸ್ವಲ್ಪ ಖುಷಿ, ಸ್ವಲ್ಪ ಬೇಜಾರು. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಇವಾಗ ಎಲ್ಲರಿಗೂ ಈ ಅಭ್ಯಾಸ ಇರಲೇಬೇಕು. ಫಸ್ಟು ನೀವು ಎದ್ದ ತಕ್ಷಣ ನಿಮ್ಮ ಬೆಡ್ನ ರೆಡಿ ಮಾಡಿ ಆಮೇಲಿಂದ ಬೇರೆ ಕೆಲಸನ ಮಾಡಿ.
ಹಾಲು ಮೊಸರು ಎಲ್ಲ ಖಾಲಿ ಆಗಿತ್ತು, ಅದಕ್ಕೆ ಮನೆ ಕ್ಲೀನ್ ಮಾಡೋಷ್ಟು ಸ್ವಿಗ್ಗಿಲೇ ಆರ್ಡರ್ ಮಾಡಿದೆ. ಸೊ ಇವಾಗ ಕಸ ಗುಡ್ಸೋದು ಒರೆಸ್ಬೇಕು. ಆ್ಯಕ್ಚುಲಿ ಮನೆಯಿಂದ ಆಚೆ ಪೇಂಟ್ ಮಾಡ್ತಿದ್ದಾರೆ, ಇವಾಗ ಒರೆಸಿದ್ರು ವೇಸ್ಟ್ ಆಗುತ್ತೆ. ಅದಕ್ಕೆ ಅದೆಲ್ಲ ಆದಮೇಲೆ ಮನೆನೂ ಒರೆಸ್ತೀನಿ. ನೀವು ಹಾಲು ಮೊಸರನ್ನ ಪರ್ಚೇಸ್ ಮಾಡಿ ಫಸ್ಟು ಡೇಟ್ನ ನೋಡ್ಕೊಳ್ಳಿ, ಯಾಕಂದರೆ ಕೆಲವೊಬ್ಬರು ಹಿಂದಿನ ದಿನದ ಹಾಲೆಲ್ಲ ಕೊಟ್ಬಿಟ್ಟಿರ್ತಾರೆ, ಅದಕ್ಕೋಸ್ಕರ. ಡೇಟ್ ಡೇಟೇನೇ ಸಿಗ್ತಲ್ಲ. ಮೊಸರು ಡೇಟ್ ಎಲ್ಲಿರುತ್ತೆ? ಇಲ್ಲಿದೆ. ಇನ್ನೂ ಟೈಮ್ ಇದೆ ಜುಲೈ 1ವರೆಗೂ. ಇದು ಕೂಡ ಇಲ್ಲೆಲ್ಲೋ ಇರುತ್ತೆ ಅನಿಸುತ್ತೆ. ಕಾಣಿಸ್ತಾ ಇದ್ರಲ್ಲಿ ಡೇಟು. ಇದು ಕೂಡ ಡೇಟ್ ಇದೆ, ಇಲ್ಲಿದೆ. ಅದ್ರ ಜೊತೆಗೆ ಸುಮ್ಮನೆ ಡೆಲಿವರಿ ಚಾರ್ಜ್ ಕೊಡಬೇಕಾಗುತ್ತೆ ಅಂತ. ಆ್ಯಕ್ಚುಲಿ ಇಲ್ಲೇನೇ ಅಂಗಡಿ ಇದೆ, ಹೋಗಿ ತರ್ಬೋದಿತ್ತು. ಬಟ್ ಲೇಟಾಗಿ ಎದ್ದೆ ಅಲ್ಲ, ಮನೆ ಕೆಲಸ ಮಾಡಬೇಕಿತ್ತು, ಮತ್ತು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿತ್ತು, ಅದೆಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ಒರೆಸ್ಬೇಕಿತ್ತು. ಮತ್ತು ಆಚೆ ಎಲ್ಲ ಫುಲ್ಲು ರಾಡಿ ಮಾಡಿಟ್ಟಿದ್ದಾರೆ, ಪೇಂಟ್ ಮಾಡ್ತಾಯಿದ್ದಾರೆ ಅದಕ್ಕೆ. ಸೊ ಈ ಬಿಸ್ಕೆಟ್ನ ಆರ್ಡರ್ ಮಾಡಿದೆ. ಸುಮ್ಮನೆ ಯಾಕೆ ಅವ್ರಿಗೆ ಡೆಲಿವರಿ ಚಾರ್ಜ್ ಕೊಡೋದಂತ, ನಾವೇನೇ ತಿನ್ನೋಣ ಅಲ್ವ ನಮ್ಮ ದುಡ್ಡಲ್ಲಿ. ಓಟ್ಸ್ ಆಲ್ಮಂಡ್ ಬಿಸ್ಕೆಟ್ ಇದು ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಸನ್ಫೀಸ್ಟ್ ಅವರು, ನೀವು ಒಂದು ಸತಿ ಟ್ರೈ ಮಾಡಿ ಬೇಕಾದರೆ. ಇವಾಗ ಬೂಸ್ಟ್ ಮಾಡ್ಕೊಂಡು ಕುಡಿದು ಆಮೇಲೆ ತಲೆಗೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಬೇಕು. ಆಮೇಲೆ ಏನು ಮಾಡಬೇಕಂತ ನೋಡೋದು. ಈ ಥರ ಕವರ್ಸ್ ಎಲ್ಲ ನಾನಂತೂ ಎಸೆಯಲ್ಲ, ಯಾಕಂದರೆ ಯಾವಾಗಾದ್ರು ಬೇಕಾಗುತ್ತಂತ ಈ ಕಸ ಗಿಸ ಹಾಕೋಕ್ಕೆ ಅಥವಾ ಏನಾದ್ರು ತೊಗೊಂಡೋಗೋಕ್ಕೆ. ನೀವು ನಂತರ ಯಾರು ಈ ಥರ ಕವರ್ಸ್ ಎಲ್ಲ ಸೇವ್ ಮಾಡ್ತೀರಾ ಅಂತ ಕಮೆಂಟ್ ಹಾಕಿ. ಈ ಥರ ಬ್ಯಾಗ್ಸು ಮತ್ತು ಪ್ಲಾಸ್ಟಿಕ್ ಕವರ್ಸು, ಆಮೇಲೆ ಈ ಗ್ರಾಸರೀಸ್ ತರೋದಕ್ಕೆ ಅಂತ ಕವರ್ಸ್ ಕೊಡ್ತಾರಲ್ಲ ಮಾರ್ಟ್ಗಳಲ್ಲಿ, ಅದು ಆಮೇಲೆ ಇದೇನು ಯೂಸ್ ಆ್ಯಂಡ್ ಥ್ರೋ ಬಾಕ್ಸಸ್ಸು, ಇವು ಹೊರ್ಗಡೆಯಿಂದ ಫುಡ್ ತಂದಿದ್ದು, ಅದೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಆ್ಯಕ್ಚುಲಿ ನಮ್ಮ ಅಮ್ಮಂದಿರೆಲ್ಲ, ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ನಮ್ಮ ಅಮ್ಮಂದಿರೆಲ್ಲ ಅದನ್ನ ಇಟ್ಕೊಂಡಿರ್ತಾರೆ. ಅದ್ರೊಳಗೆ ಸ್ವಲ್ಪ ಅದು ಆ ತಿಂಡಿ ಈ ತಿಂಡಿ ಅಂದರೆ ಏನು ಅಡುಗೆ ಸಾಮಾನುಗಳು ಇದನ್ನೆಲ್ಲ ಹಾಕಿಡೋದಕ್ಕೆ. ನೀವು ಈ ಥರ ಮಾಡ್ತೀರಾ? ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕಲ್ವ? ಅಷ್ಟು ಕಾಸು ಕೊಟ್ಟು ತಂದಿರ್ತೀವಿ, ಬಾಕ್ಸ್ ನಮ್ಮದೇನೆ ಆಗಿರೋದ್ರಿಂದ cleaningday. So ಇವಾಗ ಮನೆ ಕ್ಲೀನ್ ಮಾಡಬೇಕು. ಸ್ವಲ್ಪ ಕಸ ಗುಡಿಸಿ ಒರೆಸಿ, ಆಮೇಲೆ ಸ್ವಲ್ಪ ಬೂಸ್ಟ್ ಕುಡಿದು ಆಮೇಲೆ ಏನು ಮಾಡಬೇಕಂತ ನೋಡಬೇಕು.
ಮನೇನ ಕ್ಲೀನಾಗಿ ಇಟ್ಕೊಳ್ಳೋದು ತುಂಬ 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 ಇಂಪಾರ್ಟೆಂಟ್. ನೀವು ಯಾರಾದರೂ ಆಗಿರಿ, ಕಪಲ್ಸ್ ಆಗಿರಿ, ಫ್ಯಾಮಿಲಿ ಇರೋರಾಗಿರಿ, ಜಾಯಿಂಟ್ ಫ್ಯಾಮಿಲಿ ಆಗಿರಿ, ಸ್ಮಾಲ್ ಫ್ಯಾಮಿಲಿ ಆಗಿರಿ, ಅಥವಾ ಬ್ಯಾಚುಲರ್ಸ್ ಆಗಿರಿ, ಹುಡುಗ ಆಗಲಿ ಹುಡುಗಿ ಆಗಲಿ, ಮನೇನ ನೀವು ತುಂಬ ಕ್ಲೀನಾಗಿ ಇಟ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ನಿಮಗೇನೆ ನಿಮ್ಮ ಫ್ರೆಶ್ನೆಸ್ಗೋಸ್ಕರ ನಿಮ್ಮ ಮನೇನ ನೀವು ಕ್ಲೀನಾಗಿ ಇಟ್ಕೋಬೇಕು. ಆ್ಯಂಡ್ ನೀವು ಒಳ್ಳೆ ಹಂದಿ ದೊಡ್ಡಿ ಥರ ಇಟ್ಕೊಂಡ್ರೆ ನೀವು ಹಂದಿ ಥರನೇ ಇರ್ತೀರ. ಸೊ ಪ್ಲೀಸ್ ಮನೇನ ನೀವು ಫಸ್ಟ್ ಕ್ಲೀನಾಗಿ ಇಟ್ಕೊಳ್ಳಿ, ಓಕೆನಾ? ಏನೇನೋ ಮಾಡೋದಕ್ಕೆ ಕೆಲಸಕ್ಕೆ ಟೈಮ್ ಇರುತ್ತೆ, ಆದರೆ ಮನೆ ಕ್ಲೀನ್ ಮಾಡೋದಕ್ಕೆ ಎಷ್ಟೊಂದು ಜನಕ್ಕೆ ಟೈಮ್ ಇರೋಲ್ಲ. ಸುಮ್ಮನೆ ಕೊಡಬಾರ್ದು ರೀಸನ್ಸ್ ಎಲ್ಲ ಕೊಡಬೇಡಿ. ಫಸ್ಟು ನೀವು ಮನೇನ ನೆಟ್ವಾಗಿ ಇಟ್ಕೊಳ್ಳೋದನ್ನು ಕಲೀರಿ. ಇದು ಎಲ್ಲರಿಗೂ ಹೇಳ್ತಾ ಇರೋದಲ್ಲ, ಕೆಲವೊಬ್ರಿಗೆ ಮಾತ್ರ. Because ನಾನು ತುಂಬ ಜನ ನೋಡಿದ್ದೀನಿ, ಒಂದು ತಟ್ಟೆ ಗಿಟ್ಟೆ ಏನು ಎತ್ತಿಡಲ್ಲ, ಹಾಗೆ ಕಸ ಗಿಸ ಎಲ್ಲ ಹಂಗೆ ಇದ್ರೂ ಹಾಗೆ ಇರ್ತಾರೆ. ಪ್ಲೀಸ್ ಇವತ್ತಿಂದ ಆದರೂ ನೀವು ನಿಮಗೋಸ್ಕರ ಚೇಂಜ್ ಮಾಡ್ಕೊಳ್ಳಿ ಆ ಅಭ್ಯಾಸನ. ನೀವೇನು ದೊಡ್ಡ ದೊಡ್ಡ ಕೆಲಸ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಫಸ್ಟ್ ನೀವಿರೋ ಜಾಗನ ಕ್ಲೀನಾಗಿ ಇಟ್ಕೊಳ್ಳೋದನ್ನ ಕಲೀರಿ.
ಕಾಯಿಸೋದ ಅಂತ ಹೋದೆ, ನೋಡಿದ್ರೆ ಕರೆಂಟೇನೇ ಇಲ್ಲ. ಅದಕ್ಕೆ ಕರೆಂಟ್ ಬರೋಷ್ಟರಲ್ಲಿ ಆಯಿಲ್ನ ಅಪ್ಲೈ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡು ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ಪ್ರತಿ ಸರ್ತಿ ಹೇಳೋ ಥರ ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಆಯಿಲ್ನ ಅಪ್ಲೈ ಮಾಡಿ, ಮಿಸ್ ಅಂತೂ ಮಾಡಬೇಡಿ. ನೀವು ಕೂದಲಿಗೆ ಅಪ್ಲೈ ಮಾಡಿಲ್ಲ ಅಂದ್ರೂ ರೂಟ್ಸಿಗೆ ಅಪ್ಲೈ ಮಾಡಿ, ಆಮೇಲೆ ಲೈಟಾಗಿ ಒಂದು ಮಸಾಜ್ ಕೊಡಿ. ಸೊ ಆಯಿಲೆಲ್ಲ ಅಪ್ಲೈ ಮಾಡಿ ಸಿಗುವ. ಕರೆಕ್ಟಾಗಿ ನನ್ನ ತಲೆಗೆ ಆಯಿಲ್ ಹಾಕಿ ಮುಗಿಸೋಷ್ಟರಲ್ಲಿ ಕರೆಂಟ್ ಬಂತು. ಸೊ ಮತ್ತೆ ಕರೆಂಟ್ ಹೋಗ್ಬಿಡುತ್ತೆ ಅಂತ ಹೇಳಿ ಫಟಾಫಟ್ ಅಂತ ಬಂದು ಇವಾಗ ಬೂಸ್ಟ್ ಮಾಡ್ಕೋತಾ ಇದ್ದೀನಿ. ನಿಮಗೂ ಇದೇ ಥರ ಮನೇಲಿದ್ದರೆ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ, ಟೀ, ಬೂಸ್ಟ್, ಹಾಲು ಏನಾದರೂ ಕುಡಿಬೇಕು ಅಂತ ಅನಿಸುತ್ತಾ ಅಂತ ಕಮೆಂಟ್ ಮಾಡಿ. ಕೆಲವೊಬ್ರಿಗೆ ಅಭ್ಯಾಸ ಇರೋದಿಲ್ಲ, ಕೆಲವೊಬ್ಬರು ತಿಂಡಿ ತಿಂದು ಕುಡಿತಾರೆ. ನನಗೆ ಆ್ಯಕ್ಚುಲಿ ಆಫೀಸಲ್ಲೆಲ್ಲ ಇದ್ದರೆ ತಿಂಡಿ ತಿಂದು ಕುಡಿತೀನಿ, ಬಟ್ ಮನೇಲಿದ್ದರೆ ಬೆಳಿಗ್ಗೆ ಎದ್ದ ತಕ್ಷಣನೇ ಕುಡಿಬೇಕು. ಹಾಫ್ ಸ್ಪೂನ್ ಒಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ನಿಮ್ಗೆ ಅನಿಸ್ತಾ ಇರುತ್ತಲ್ಲ ಈ ಥರ, ಅಂದರೆ ಮನೆ ಬಿಟ್ಟು ಆಚೆ ಬಂದು ಇರಬೇಕಾದ್ರೆ ಎಲ್ಲ ನಾವೇ ಮಾಡ್ಕೋಬೇಕಪ್ಪ ಅಂತ. ಸೊ ಯಾರ್ಯಾರಿಗೆಲ್ಲ ಫೀಲ್ ಆಗ್ತಿದೆ ಅಂತ ಮಾಡಿ. ಮನೇಲಿದ್ದರೆ ಅಮ್ಮ ಕಾಫಿ, ಟೀ, ತಿಂಡಿ ಎಲ್ಲ ಕರೆಕ್ಟ್ ಟೈಮ್ಗೆ ಚೆನ್ನಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ. ಆಪ್ಷನ್ಸ್ ಕೂಡ ಇರುತ್ತೆ. ಬಟ್ ನಾವು ಹೊರಗಡೆ ಬಂದು ಇರಬೇಕಾದ್ರೆ ನೋ ಆಪ್ಷನ್. ಏನಾಗುತ್ತೋ ಅದನ್ನು ತಿನ್ನಬೇಕು. ಕೆಲವೊಂದು ಸತಿ ತಿನ್ನೋದಕ್ಕೂ ಆಗಲ್ಲ, ಟೈಮ್ ಕೂಡ ಇರೋಲ್ಲ. ಅವಾಗ ಎಷ್ಟು ಮನೇನ ಮಿಸ್ ಮಾಡ್ಕೋತಾ ಇರ್ತೀರ, ನಿಮ್ಮ ಮನೇನ, ಅಪ್ಪ ಅಮ್ಮನ, ಎಲ್ಲರನ್ನೂ ಅಂತ ಕಮೆಂಟ್ ಮಾಡಿ. ಬಟ್ ಈ ಥರ ಹೊರಗಡೆ ಬಂದಿದ್ದಾಗನೇ ಸ್ವಲ್ಪ ನಿಮಗೂ ಇಂಡಿಪೆಂಡೆಂಟಾಗಿ, ಆ್ಯಕ್ಚುಲಿ ಇಂಡಿಪೆಂಡೆಂಟಾಗಿರೋದು ಏನು ಅಂತ ಅರ್ಥ ಆಗೋದು. ಕೆಲವೊಬ್ರು ಇಂಡಿಪೆಂಡೆಂಟ್ ಆಗಿರೋದು ಅಂತ ಹೇಳಿದ್ರೆ ಬರೀ ಏನು ನಾವು ದುಡಿತಾ ಇದ್ದೀವಿ, ದುಡಿಯೋದು ಒಂದೇ ಅಂತ ಇರುತ್ತೆ ಮೈಂಡಲ್ಲಿ. ದುಡಿತಾ ಇದ್ದೀವಿ, ನಾನು ಖರ್ಚು ಮಾಡ್ತೀನಿ, ಈ ಥರ ಇಂಡಿಪೆಂಡೆಂಟ್ ಆಗಿರೋದು ಅಂತ ಇರುತ್ತೆ. ಬಟ್ ರಿಯಲಾಗಿ ಇಂಡಿಪೆಂಡೆಂಟ್ ಆಗಿರೋದಂದ್ರೆ ಫ್ರಮ್ ಸ್ಕ್ರ್ಯಾಚ್, ಬೆಳಗ್ಗೆ ಎದ್ದಾಗಿಂದ ನೀನು ರಾತ್ರಿ ಮಲಗೋವರೆಗೂ ನಿಂಗೆ ಹುಷಾರಿಲ್ಲ ಅಂತ ಹೇಳಿದ್ರು ನಿನ್ನ ಜೊತೆ ಯಾರೂ ಇರೋಲ್ಲ, ನೀನು ನೀನೇ ನೋಡ್ಕೋಬೇಕು. ಎಷ್ಟೊಂದು ದಿನ ಅಳ್ಬೇಕನ್ಸುತ್ತೆ, ಕಿರ್ಚ್ಬೇಕನ್ಸುತ್ತೆ, ಡಿಪ್ರೆಷನ್ ಫೀಲ್ ಆಗುತ್ತೆ, ಒಂಟಿತನ ಫೀಲ್ ಆಗ್ತಾ ಇರುತ್ತೆ. ಬಟ್ ಎಷ್ಟೇ ಜನ ಫ್ರೆಂಡ್ಸ್ ಇದ್ರೂ ಈ ಫೇಸ್ನ ಯಾವ ಫ್ರೆಂಡ್ಸ್ ಕೂಡ ಫುಲ್ಫಿಲ್ ಮಾಡೋದಕ್ಕೆ ಆಗೋದಿಲ್ಲ. ಏನು ಫ್ರೆಂಡ್ಸ್ ಆಚೆ ಹೋಗ್ಬೋದು, ಸಿಗ್ಬೋದು, ತಿರ್ಗ್ಬೋದು, ಬರ್ಬೋದು, but at the end of the day ನೀವು ಮನೆಗೆ ಬಂದಾಗ ನಿಮಗೆ ಆ ಫೀಲ್ ಆಗೇ ಆಗುತ್ತೆ, ಯಾರೂ ಇಲ್ಲ ಅಂತ. ಫ್ರೆಂಡ್ಸ್ ಇದ್ದರೂ ಕೂಡ, ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಇದ್ದರೂ ಕೂಡ, ಏನೇ ಆದರೂ ಕೂಡ ಯಾವ ರೇಂಜ್ವರೆಗೂ ಅವ್ರು ನಿಮ್ಮನ್ನು ಟ್ರೀಟ್ ಮಾಡ್ಬೋದು. ಒಂದು ರೇಂಜ್ವರೆಗೂ ಅಂದರೆ ನಿನಗೇನಾದರೂ ಆಚೆ ಹೋದಾಗ ನಿನ್ನ ಜೊತೆ ಬರ್ಬೋದು, ನಿನ್ನ ಜೊತೆ ಒಂದು ಕೂತ್ಕೊಂಡು ಟೀ ಕುಡಿಬೋದು, ಇಲ್ಲ ಹುಡುಗರಾದರೆ ದಮ್ ಹೊಡಿಬೋದು, ಎಣ್ಣೆ ಹೊಡಿಬೋದು. ಬಟ್ ಯಾರೂ ಕೂಡ 24/7 ನಿಂಗೆ ಅವೈಲೇಬಲ್ ಇರಲ್ಲ. ಈಗ ನಿಂಗೇನೋ ಹೊಟ್ಟೆ ಹಸಿವು ಆಯಿತು, ಸಡನ್ನಾಗಿ ಊಟ ಮಾಡಬೇಕು, ಬರ್ತಾರಾ? ಮನೆಯಿಂದ ಬರೋದಿಲ್ಲ because ಅವ್ರಿಗೆ ಅವ್ರದ್ದೇ ಆದಂಥ ಜವಾಬ್ದಾರಿ ಇರುತ್ತೆ, ಕೆಲಸ ಇರುತ್ತೆ. ಸೊ ನಮ್ಮ ಲೈಫ್ನ ನಾವೇ ನೋಡ್ಕೋಬೇಕು. ಆದರೆ ಮನೇಲಿದ್ದರೆ ಅಪ್ಪ ಅಮ್ಮ ಇರ್ತಾರೆ, ಅವ್ರು ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಅವರು ಏನು ಕೇಳಿದ್ರು ತಂದ್ಕೊಡ್ತಾರೆ, ಮಾಡ್ತಾರೆ ಅಲ್ವಾ? ಓ ಬಿಡು, ನನ್ನ ಅಪ್ಪ ಅಮ್ಮ ಇಲ್ಲ ಅಂದರೂ ನನ್ನ ಫ್ರೆಂಡ್ಸ್ ಇದ್ದಾರೆ, ನಾನು ಬದುಕೊಡ್ತೀನಿ. ನನಗೆ ಇದೆಲ್ಲ ನನ್ನ ಪರ್ಸ್ಪೆಕ್ಟಿವಲ್ಲಿ it's like ಅರ್ಕಪುರ್ಕ. ಅಪ್ಪ ಅಮ್ಮ ಅಪ್ಪ ಅಮ್ಮನೇ, ಪಾರ್ಟ್ನರ್ ಪಾರ್ಟ್ನರೇ. Maybe if you get good partner, ಅವರು ನಿಮ್ಮ ಅಪ್ಪ ಅಮ್ಮನ ಸ್ಥಾನನ ಪ್ಲಸ್ ಪಾರ್ಟ್ನರ್ ಸ್ಥಾನನ ತುಂಬೋದು. ಅದರ್ವೈಸ್ ಪಾರ್ಟ್ನರ್ನ ಬಿಟ್ಟು ಬೇರೆ ಯಾರೂ ಆ ಪೊಸಿಷನ್ನ ತಗೊಳ್ಳೋದಕ್ಕಾಗಲ್ಲ ಅಂತ ನನ್ನ ಫೀಲ್.
ಹೊರಗಡೆ ಬಂದಾಗಲೇ ಎಷ್ಟು ಕಷ್ಟ ಆಗ್ತಾ ಇರುತ್ತೆ. ಸ್ಟಾರ್ಟಿಂಗ್ ಡೇಸ್ ಅಂತೂ ನಾನು ಏನೇನು ಥರ ಪಾಡ್ಪಟ್ಟಿದ್ದೀನಿ. ಬ್ಯಾಂಗ್ಳೂರಿಗೆ ಬಂದು ಫಸ್ಟ್ ಟೈಮ್ ಬಂದಾಗ ಯಾವ್ಯಾವ ಥರ ಮೈಂಡ್ ಸೆಟ್ ಇತ್ತು ಅಂತೆಲ್ಲ ಇನ್ನೊಂದು ವೀಡಿಯೋದಲ್ಲಿ ಮಾಡಿರ್ತೀನಿ. ನಂಗೆ ಗೊತ್ತು, ಇದೇ ಥರ ಸುಮಾರು ಜನ ಫೀಲ್ ಮಾಡ್ತಾ ಇರ್ತೀರ. ಈ PGಲಿರೋರು, ಹಾಸ್ಟೆಲಲ್ಲಿರೋರು ಎಷ್ಟೋ ವರ್ಷದಿಂದ ಅಪ್ಪ ಅಮ್ಮನ ಬಿಟ್ಟೇ ಬಂದಿರೋಲ್ಲ, ಮನೆ ಬಿಟ್ಟು ಆಚೆನೇ ಬಂದಿರೋಲ್ಲ. ಅಲ್ಲೇ ಒಂದೇ ಪ್ರಪಂಚ, ಅಪ್ಪ ಅಮ್ಮ, ಅಲ್ಲಿ ಒಂದಷ್ಟು ಜನ ಫ್ರೆಂಡ್ಸು, ಅದು ಇದು, ಸ್ಕೂಲು ಕಾಲೇಜು ಅಂತ ಇರ್ತೀರ. ಸಡನ್ನಾಗಿ ಕೆಲವೊಬ್ಬರು ಡಿಗ್ರಿ ಮಾಡೋದಕ್ಕಂತ ಹೊರಗಡೆ ಬರ್ತಾರೆ, ಕೆಲವೊಬ್ಬರು ಜಾಬ್ಗೋಸ್ಕರ ಬರ್ತಾರೆ. ಏನು ಮಾಡೋದಕ್ಕಾಗಲ್ಲ, ಜೀವನನ ಸಾಗಿಸ್ಲೇಬೇಕು. ಸೊ ಒಂದು ಪಾಯಿಂಟ್ ಆಫ್ ಟೈಮ್ ಆದಮೇಲಿಂದ ಹಕ್ಕಿ ಹೇಗೆ ಗೂಡು ಬಿಟ್ಟು ಆಚೆ ಬರುತ್ತೋ ಅಲ್ವಾ, ಹಕ್ಕಿ ಏನು ಅಟ್ಯಾಚ್ಮೆಂಟ್ಸ್ ಇದ್ದೇ ಇರುತ್ತೆ. ಹಾಗಂತ ಹೇಳಿ ನೀನು ಗೂಡು ಬಿಟ್ಟು ಆಚೆ ಬಂದಿಲ್ಲ ಅಂದರೆ ನೀನು ನಿನ್ನ ಪ್ರಪಂಚನ ನೀನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ನಾವು ಎಲ್ಲರೂ ಒಂಥರ ಹಕ್ಕಿ ಥರನೇ. ಬಟ್ ಪಕ್ಷಿಗಳಿಗೇನೆಂದರೆ ಅದು ರೆಕ್ಕೆ ಬಂದ ತಕ್ಷಣ ಅವ್ರು ಹಾರಿ ಹೋಗ್ತಾರೆ. ಮತ್ತು ಅವ್ರಿಗೆ ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ, ಫ್ರೆಂಡ್ಸ್, ಈ ಯಾವ ಅಟ್ಯಾಚ್ಮೆಂಟ್ಸು ಇರೋದಿಲ್ಲ. ಅವ್ರು ಇಂಡಿವಿಜುವಲ್ ಆಗಿ ಅವ್ರ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಬಟ್ ನಾವು ಹೇಗೆ ಅಂತ ಹೇಳಿದ್ರೆ, ನಾವು ರೆಕ್ಕೆ ಬಂದು ಆಚೆ ಬಂದರೂ ಕೂಡ ಕೆಲವೊಂದು ಸತಿ ಹಾರಾಡೋ ಫ್ರೀಡಮ್ ನಮಗಿರಲ್ಲ, ಯಾಕಂದರೆ ನಮಗೆ ಅಟ್ಯಾಚ್ಮೆಂಟ್ಸ್ ಇರುತ್ತೆ. ಇದನ್ನೇ ಡಿಫ್ರೆನ್ಸ್ ಅನ್ಸುತ್ತಲ್ಲ ನಮಗೂ. ಸೊ ಅದಕ್ಕೆ ಈಗ ಎಷ್ಟೊಂದು ಜನ ಈ ಥರ ಕಷ್ಟಪಡ್ತಾ ಇರ್ತೀರ ಅಲ್ವಾ? ಕಷ್ಟ ಅನ್ನೋದಕ್ಕಿಂತ ಅದೊಂಥರ ಫೀಲ್ ಇರುತ್ತಲ್ವ, ಅಯ್ಯೋ ಮನೇಲಿದ್ದರೆ ಹಿಂಗಿರ್ತಿದೆ ಹಿಂಗಿರ್ತಿದೆ, ಇಷ್ಟು ಚೆನ್ನಾಗಿ ರುಚಿಯಾಗಿ ಅಡುಗೆ ಮಾಡ್ತಿದ್ದೆ, ಇಲ್ಲಿ ಬಂದು ಏನೇನೋ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಅಂತ ಅದೊಂಥರ ಅದೊಂಥರ ಏನು ಅದೇನು ಡಿಪ್ರೆಸ್ಡು ಸ್ಯಾಡು ಏನಂತ ಗೊತ್ತಿಲ್ಲ. ಒಂದು ಕಡೆ ಪರವಾಗಿಲ್ಲ, ನಂದು ನಾನೇ ನೋಡ್ಕೋತಾ ಇದ್ದೀನಿ ಅನ್ನೋ ಇಂಡಿಪೆಂಡೆಂಟ್ ಆಗಿರೋ ಒಂದು ಫೀಲ್, ಇನ್ನೊಂದು ಕಡೆ ಯಾರೂ ಇಲ್ವಲ್ಲ ನನ್ನ ಜೊತೆ ಕಷ್ಟನ ಶೇರ್ ಮಾಡ್ಕೊಳ್ಳೋದಕ್ಕೆ ಅನ್ನೋ ಒಂದು ನೋವು ಅಂತಲೇ ಹೇಳ್ಬೋದು. ಸರಿ ಸರಿ, ತುಂಬ ಜಾಸ್ತಿ ಮಾತಾಡ್ಬಿಟ್ಟೆ ಫಿಲಾಸಫಿಯಾಗಿ. ಈಗ ನಾವು ಬೂಸ್ಟ್ ಕುಡಿಯೋಣ. ಚಿಯರ್ಸ್. ಈಗ ಬೂಸ್ಟ್ ಜೊತೆ ಬಿಸ್ಕೆಟ್ ತರಿಸಿದ್ನಲ್ಲ, ಹೇಗಿರುತ್ತೆ ಬೂಸ್ಟ್ ಜೊತೆ ಅಂತ ಟ್ರೈ ಮಾಡೋಣ. ಆ್ಯಕ್ಚುಲಿ ತಿಂತಿದ್ದೀನಿ, ಬಟ್ ಬೂಸ್ಟ್ ಜೊತೆ ಫಸ್ಟ್ ಟೈಮ್ ತಿಂತಿರೋದು. ಫಸ್ಟೆಲ್ಲ ನಾನು ಆ್ಯಕ್ಚುಲಿ ತುಂಬ ಕಾಫಿ ಟೀ ಕುಡಿತಿದ್ದೆ. ಮಧ್ಯದಲ್ಲಿ ಸ್ವಲ್ಪ ಹುಷಾರು ತಪ್ಪಿದೆ, ಆವಾಗಿಂದ ಕಾಫಿ ಟೀನ ಬಿಟ್ಟು ಬೂಸ್ಟಿಗೆ ಸ್ವಿಚ್ ಆಗಿದ್ದೀನಿ. ಮತ್ತೆ ಕಾಫಿ ಕುಡಿಬೇಕಂತ ಅನಿಸ್ತಲ್ಲ, ನೋಡೋದ. ಈ ಥರ ಇದೆ, ಕ್ಯೂಟ್ ಆಗಿದೆ ಅಲ್ಲ ಕಲರ್ ಇದು.
ಓಪನ್ ಮಾಡಿ. ಆ್ಯಕ್ಚುಲಿ ನಾನು ಇವಾಗ ಒಂದರೊಳಗಡೆ ಎರಡು ಬಿಸ್ಕೆಟ್ ಇದೆ. ಇವಾಗಿರೋ ಮನೆಯಲ್ಲಿ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಗಾಳಿ ಬೆಳಕು ಎಲ್ಲ ಬರುತ್ತೆ. ಒಂಥರ ಫ್ರೆಶ್ನೆಸ್ ಫೀಲ್ ಆಗುತ್ತೆ ಮನೆಗೆ ಬಂದ ತಕ್ಷಣ. ಒಂಥರ ನಂದು ಮನೆ, ನಮ್ಮದು ಮನೆ ಅನ್ನೋ ಥರ ಫೀಲ್ ಇದೆ. ಇವಾಗ ತಾನೇ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ತಾನೇ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ಸ್ವಲ್ಪ ಬಟ್ಟೆ ಒಗೆಯೋದಿತ್ತು, ಅದಕ್ಕೆ ಇವಾಗ ಬಟ್ಟೆನ ನೆನೆ ಹಾಕಬೇಕು. ನೆನೆ ಹಾಕಿ ಆಮೇಲೆ ಸ್ವಲ್ಪ ಇನ್ನೂ ತಿಂಡಿನೇ ತಿಂದಿಲ್ಲ, ಆಲ್ರೆಡಿ 12 ಓ ಕ್ಲಾಕ್ ಆಗಿದೆ. ಆಮೇಲೆ ಬಟ್ಟೆ ಎಲ್ಲ ನೆನೆ ಹಾಕಿ ತಿಂಡಿ ತಿಂದು ಆಮೇಲಿಂದ ಬಟ್ಟೆ ಒಗ್ದು ಹಾಕಬೇಕು. ಯಪ್ಪ, ಸಂಡೇ ಅಂದರೆ ಬರೀ ಮನೆ ಕ್ಲೀನ್ ಮಾಡೋಷ್ಟು ಟೈಮೇ ಹೋಗ್ಬಿಡುತ್ತೆ. ಸೊ ಬಟ್ಟೆ ಎಲ್ಲ ನೆನೆ ಹಾಕಾಯಿತು. ಇವಾಗ ಬ್ರೇಕ್ಫಾಸ್ಟಿಗೆ ದೋಸೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹೇಗಿರೋ ಚಿಕನ್ ಕರಿ ಇತ್ತು, ಸೊ ಅದಕ್ಕೆ ದೋಸೆ ಬ್ಯಾಟರ್ ಕೂಡ ಇತ್ತು, ಅದಕ್ಕೆ ದೋಸೆ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಇವಾಗ ಹೋಗಿ ದೋಸೆ ಮಾಡ್ಕೊಂಡು ಬರ್ತೀನಿ. ಇವತ್ತು ಯಾಕೋ ನನ್ನ ಲಕ್ಕೇ ಚೆನ್ನಾಗಿಲ್ಲ. ಬೆಳಿಗ್ಗೆ ಬೂಸ್ಟ್ ಮಾಡ್ಕೊಳ್ಳೋಣ ಅಂತ ಹೋದರೆ ಕರೆಂಟ್ ಇರಲಿಲ್ಲ. ಸೊ ಆಮೇಲಿಂದ ಕರೆಂಟ್ ಬಂತು. ಈಗ ನನ್ನ ಹತ್ರ ಇದು ಬರೀ ಗ್ಯಾಸ್ ಸ್ಟವ್ ಇಲ್ಲ, ನನ್ನ ಹತ್ರ ಇದು ಎಲೆಕ್ಟ್ರಿಕ್ ಸ್ಟವ್. ಸೊ ಇವಾಗ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೋದರೆ ಆಲ್ರೆಡಿ ಎಷ್ಟು 12:30 ಏನೋ ಆಗಿದೆ. ತಿಂಡಿ ಮಾಡ್ಕೊಳ್ಳೋಣ ಅಂತ ಹೋದರೆ ಮತ್ತೆ ಕರೆಂಟೇ ಇಲ್ಲ. ಸೊ ಇವಾಗ ನನ್ನ ಗತಿ ಫ್ರೂಟ್ಸ್ ಇದೆ ಒಂದಷ್ಟು, ಅದನ್ನು ಫ್ರೂಟ್ಸ್ ತಿಂತೀನಿ. ಅಷ್ಟರಲ್ಲಿ ಕರೆಂಟ್ ಬಂದರೆ ಇವಾಗ ಎಂಥ ತಿಂಡಿ ಗಿಂಡಿ ಏನಿಲ್ಲ, ಮಧ್ಯಾಹ್ನದ ಊಟನೇ ಡೈರೆಕ್ಟ್. ಮನೇಲಿದ್ದರೆ ಗ್ಯಾಸ್ ಸ್ಟವ್ ಗಿಸ್ ಸ್ಟವ್ ಎಲ್ಲ ಹಾಕ್ಕೊಂಡು ಇರ್ತಿತ್ತು, ಏನು ಬೇಕಾದ್ ಮಾಡ್ಕೊಂಡು ತಿನ್ಬೋದಿತ್ತು, ಮಾಡಿಸ್ಕೊಂಡು ತಿನ್ಬೋದಿತ್ತು. ನೋಡೋದ ಕರೆಂಟ್ ಎಷ್ಟು ಗಂಟೆಗೆ ಬರುತ್ತಂತ. ಇವಾಗ ಬೇರೆ ಬಟ್ಟೆ ಬೇರೆ ಒಗ್ದಾಕಬೇಕು, ಆಲ್ರೆಡಿ ಮಧ್ಯಾಹ್ನನೇ ಆಗೋಯ್ತು. ಸಂಡೇ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಈ ಹಾಲಿಡೇಸ್ ಅಂತ, ಹಾಲಿಡೇಸ್ ಅಂತಲೇ ಅಲ್ಲ, ಈ ವೀಕ್ಗಳು ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ ಅಲ್ವಾ. ಇವತ್ತಾಗಲೇ Monday, Tuesday, Wednesday, Thursday, Friday, June already 2025ಲ್ಲಿ 6 months ಮುಗ್ದೋಯ್ತು. ಇನ್ನು 6 ತಿಂಗಳು ಮುಗಿದ್ರೆ 2026 ಬಂದುಬಿಡುತ್ತೆ. ಏನು ಕಿದ್ದಬಾಕಿದ್ದೀವಿ ಅಂತಲೂ ಗೊತ್ತಿಲ್ಲ. ಇಯರ್ಸ್ ಚೇಂಜ್ ಆಗ್ತಿದೆ ಹೊರತು ಏನೂ ಮಾಡ್ತಿಲ್ಲ ಅನ್ನೋ ಫೀಲ್. ನಿಮ್ಗೆ ಇದೇ ಥರ ಅನಿಸ್ತಿದೆ ಅಲ್ವಾ? ಇಯರ್ ಸ್ಟಾರ್ಟ್ ಆಗುವಾಗ ಅದು ಮಾಡಿಬಿಡ್ಬೇಕು, ಇದು ಮಾಡಿಬಿಡ್ಬೇಕು, ಹಂಗೆ ಮಾಡಿಬಿಡ್ಬೇಕು, ಹಿಂಗೆ ಮಾಡಬೇಕು. ನನ್ನ ಮಗನ್ ಏನೂ ಆಗಲ್ಲ. ಆರೆಂಜ್ ಚೆನ್ನಾಗಿದೆ, ಸ್ವೀಟಾಗಿ. ಈ ಥರ ಆರೆಂಜ್ ಚೆನ್ನಾಗಿರುತ್ತೆ, ಈ ಥರ ಕಲರ್ ಇರೋದು. ಇನ್ನೊಂದು ಟೈಪ್ ಆಫ್ ಆರೆಂಜ್ ಬರುತ್ತೆ, ಅದೊಂಥರ ಮೂಸುಂಬಿ ಥರ ಕಾಣಿಸ್ತಾ ಇರುತ್ತೆ. ಮೂಸುಂಬಿ ಅಲ್ಲ, ಮೂಸುಂಬಿ ಏನಂತ ನಂಗೂ ಗೊತ್ತು, ಮೂಸುಂಬಿ ಥರ ಸ್ವಲ್ಪ ಹಾಡಾಗಿರುತ್ತೆ ಬಿಡಿಸೋದಕ್ಕೆಲ್ಲ, ಅಷ್ಟು ಚೆನ್ನಾಗಿರಲ್ಲ ಆರೆಂಜು.
ಎಷ್ಟು ವೆಯ್ಟ್ ಮಾಡಿದ್ರು ಕರೆಂಟ್ ಬರಲೇ ಇಲ್ಲ. ತಲೆ ಬೇರೆ ನೋವ್ತಿತ್ತು, ಏನೂ ತಿಂದಿಲ್ಲ ಅಂತ. ಅದಕ್ಕೆ ಹೊರಗಡೆಯಿಂದನೇ ಫುಡ್ ಆರ್ಡರ್ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಕೆಲಸ ಇತ್ತು ಅಂತ ಆಚೆ ಹೋಗಿದ್ದೆ. ಹಾಗೆ ಬರ್ತಾ ನನ್ನ ಫ್ರೆಂಡ್ ಜೊತೆ ಅಲ್ಲೇ ದಹಿಪುರಿ ತಿನ್ಕೊಂಡು ಬಂದೆ, ಸಖತ್ತಾಗಿತ್ತು.
ಹಾಗೆ ಸ್ವಲ್ಪ ಹೊರಗೆ ಹೋಗಿದ್ದೆ ನನ್ನ ಫ್ರೆಂಡ್ ಜೊತೆ. ಇವಾಗ ಮನೆಗೆ ಬಂದೆ. ಮನೆಗೆ ಬಂದು ಅದೇ ಬೆಳಗ್ಗೆ ಬಟ್ಟೆ ಒಗ್ದಾಕಿದ್ನಲ್ವ, ಅದೆಲ್ಲ ಮಡ್ಚೋ ಕಾರ್ಯಕ್ರಮ ಇವಾಗ. ಮಡ್ಚಿ ಇವತ್ತಾಗಲೇ ಸಂಡೇ ಮುಗ್ದು ಹೋಗ್ತಿದೆ. ಮುಗ್ದೋಗೋದೇನು, ಮುಗ್ದೇ ಹೋಯ್ತು. ಇನ್ನು ಬೆಳಗ್ಗೆ ಮತ್ತೆ 5:30ಗೆ ಎದ್ದು ಅದೇ ಆಫೀಸು. ಛೀ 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 ಛೀ, ಬೇಜಾರಾಗ್ತಿದೆ ಗುರು. ಏನು ಲೈಫಪ್ಪ ಅನ್ಸ್ಬಿಡುತ್ತೆ. ಆ ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡು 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 ಕುಟಿ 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 ಕುಟಿ, ಓ ಇರಿಟೇಷನ್. ಅಲ್ಲಿ ಕೆಲಸ ಮಾಡೋದು ಒಂಥರ ಬೇಜಾರಾಗುತ್ತೆ, ಕೆಲವೊಬ್ಬರು ನೋಡಿದ್ರೆ ಒಂಥರ ಬೇಜಾರಾಗುತ್ತೆ. ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಏನು ಮಾಡಬೇಕಂತ ಗೊತ್ತಿಲ್ಲ. ಏನು ಮಾಡೋಕ್ಕಾಗುತ್ತೆ, ಎಲ್ಲ ಇಲ್ಲಿರೋದು. ನಿಮಗೂ ಇದೇ ಥರ ಸಂಡೇ ಅಂದರೆ ಬೇಜಾರಾಗುತ್ತಾ? ಓ, ನನಗಂತೂ ಫುಲ್ಲು ಇರಿಟೇಷನ್ ಆಗುತ್ತೆ ಸಂಡೇ ಅಂತ ಅಂದರೆ. ಅಮ್ಮ ನಜ್ಜಿ ಯಾಕಾರು ಕ್ಯಾಲೆಂಡರ್ ಸಂಡೇ ಇದೆ, ಸಂಡೇ ಮಂಡೇ ಹಂಗೆ ನೋಡೋಕ್ಕೋರು ಯಾವ ದಿನವೂ ಇರಲೇಬಾರ್ದು ಅಂತ ಅನ್ಸುತ್ತೆ. ಆ ಥರ ಅಂದರೆ ನಾವೇ ಇರಬಾರ್ದು ಆ್ಯಕ್ಚುಲಿ. ಏನು ಮಾಡೋಣ, ಮತ್ತೆ ಅದೇ ಆಫೀಸು, ಅದೇ ಕೆಲಸ. ಅಳಬೇಕು ನಗಬೇಕು ಒಂದು ಗೊತ್ತಾಗ್ತಿಲ್ಲ. ಫ್ರೈಡೇ ನೈಟಿಂದ ಸ್ಯಾಟರ್ಡೇ ನೈಟ್ವರೆಗೂ ಎಷ್ಟು ಖುಷಿಯಾಗಿರ್ತೀನಿ ಅಂದರೆ, ಆ್ಯಕ್ಚುಲಿ ನಿಮಗೂ ನಾನು ಫೀಲ್ ಆಗ್ತಾ ಇರುತ್ತೆ. ಯಾರಿಗೆ ಆಫೀಸ್ಗೆ ಹೋಗ್ತಾರೆ ನೈಟು, ಅದೇನು 9 ಅವರ್ಸ್ ಜಾಬು ಇದೆಲ್ಲ ಮಾಡೋರು ಪಕ್ಕ ಗೊತ್ತಿರುತ್ತೆ. ನನ್ನ ಮಗನ ಕೆಲಸ ಮಾಡೋದು ದೊಡ್ಡ ವಿಷಯ ಅಲ್ಲ, ಆ ಟ್ರಾಫಿಕಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಬರಬೇಕಲ್ಲ, ಅದು ಅರ್ಧ ಆಯುಸ್ಸು ಈ ಟ್ರಾಫಿಕಲ್ಲಿ ಏನೋ ಎಗ್ರೋಗ್ಬಿಡ್ತೈತೆ, ಅರ್ಧ ಜೀವನ ಎಗ್ರೋಗ್ಬಿಡ್ತೈತೆ. ಥೂ, ಏನಪ್ಪ ನಮ್ಮ ಪರಿಸ್ಥಿತಿ. ಯಾವ ದೇವ್ರಿಗೆ ಹೇಳಿದ್ರು ನೀ ಕಷ್ಟನ ಸಾಲ್ವ್ ಮಾಡೋದಕ್ಕಾಗಲ್ಲ. ಯಾಕೇಳಿ ಈ ಟ್ರಾಫಿಕ್ ನಿಂಗೆ ಯಾ ನನ್ನ ಮಗನ ಕೈಲೂ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಓ ದೇವ್ರೆ. ಸಂಡೇ ಬೆಳಗ್ಗೆ ಆದರೆ ಏನೋ ಒಂದು ಸ್ವಲ್ಪ ಒಂಚೂರು ತಳಮಳ ತಳಮಳ ಅನಿಸ್ತಾ ಇರುತ್ತೆ ಮಚ್ಚ. ಸಂಜೆ ಆಯಿತಾ, ರಾತ್ರಿ ಆಯಿತಾ, ರಾತ್ರಿ ಆದರೆ ಸಂಡೇ ಬೇಜಾರ್ಗಿಂತ ಮಂಡೇ ಬರುತ್ತೆ ಅನ್ನೋ ಭಯ. ಲೈಫೇ ಒಂಥರ ಜಿಗುಪ್ಸೆ. ಥೂ, ಕಾಲೇಜ್ ಲೈಫೇ ಚೆನ್ನಾಗಿತ್ತು. ಕಾಲೇಜ್ಗಿಂತ ಸ್ಕೂಲ್ ಲೈಫ್ ಸಖತ್ತಾಗಿತ್ತು. ಕಾಲೇಜಲ್ಲೂ ಓಕೆ ಓಕೆ, ಮತ್ತು ಸ್ಟೂಡೆಂಟ್ ಆಗಬೇಕಂತ ಫೀಲ್ ಆಗುತ್ತೆ, ಬಟ್ ಟೈಮ್ ಹೋದರೆ ಮತ್ತೆ ಬರಲ್ಲ ಅಲ್ವಾ. ಸರಿ, ಮಾತಾಡ್ತಾನೆ ಮಾತಾಡ್ತಾನೆ ಇರ್ತೀನಿ. ಇವಾಗ ಸ್ವಲ್ಪ ಬ್ರೇಕ್ಫಾಸ್ಟ್ ಅಂತಿದ್ದೀನಿ, ಡಿನ್ನರ್ ರೆಡಿ ಮಾಡ್ಕೋಬೇಕು. ಡಿನ್ನರ್ಗೆ ಏನಿಲ್ಲ, ದೋಸೆ ಹಾಕೋತೀನಿ, ಆಮೇಲೆ ನಿಮಗೆ ಸಿಗ್ತೀನಿ.
ಈಗ ಡಿನ್ನರ್ಗೆ ಟೇಸ್ಟಿ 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 ಮತ್ತು ಹೆಲ್ತಿಯಾದ ದೋಸೆ ರೆಡಿ ಮಾಡ್ತಾಯಿದ್ದೀನಿ ವಿತ್ ಚಿಕನ್ ಗ್ರೇವಿ. ಈಗ ಡಿನ್ನರ್ ಆಯಿತು. ಡಿನ್ನರ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಬಂದು ಯಪ್ಪ ಸಾಕಾಗಿತ್ತು. ಸೊ ಇವಾಗ ಬಂದು ದಿನ ರಾತ್ರಿ ಕುಡಿಯೋ ಥರ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ನಾಳೆ ಆಫೀಸ್ ತೊಗೊಂಡೋದಕ್ಕೂ ಮಜ್ಜಿಗೆ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟೆ. ಇವಾಗ ಹಾಲು ಕಾಯಿಸಿಟ್ಟಿದ್ದೀನಿ, ಎಪ್ಪಾಕಬೇಕು ಮೊಸರಿಗೆ. ಈಗ ಮಜ್ಜಿಗೆ ಕುಡಿದು ಮಲ್ಕೋತೀನಿ. So good night, sweet dreams, take care, like, share, comment and subscribe. Bye bye.